ಸ್ನೇಹಿತರೆ, ಇವತ್ತು ನಮ್ಮ ಮನೇಲಿ ಹಣ್ಣು ಕುಯ್ದಿದ್ದೀವಿ, ಪರಂಗಿ ಹಣ್ಣು. ಗುರು, ತಿನ್ನೋದಕ್ಕೆ ತುಂಬಾ ಅದ್ಭುತ ಗುರು. ಹೆಣ್ಣು ಹಣ್ಣು ಮಣ್ಣು ಅದ್ರ ಜನಕ್ಕೆ ಕೆಲ ಜನಕ್ಕೆ ಸಿಗುತ್ತೆ, ಕೆಲ ಜನಕ್ಕೆ ಸಿಕ್ಕಲ್ಲ. ಅದಕ್ಕೆ ನನಗೆ ಅದಾಗೆ ಅದಾಗೆ ಪಡ್ಕೊಂಬಂದೈತೆ. ಹ್ಮ್ ನಮ್ಮ ಆತ್ಮೀಯ ಸ್ನೇಹಿತರು ಕೊಟ್ಟಿದ್ರು, ಮುಂಜಾನೆ ಹಣ್ಣು ತಿನ್ನಿ ಚೆನ್ನಾಗಿರುತ್ತೆ ಅಂತ. ನಮ್ಮ ಆತ್ಮೀಯ ಸ್ನೇಹಿತರು ತುಂಬಾ ನನ್ನ ಮೇಲೆ ಪ್ರೀತಿ ಜಾಸ್ತಿ. ತಿಂತಾದ್ರಿಂದ ಚಿನ್ನ ಅನ್ಸ್ತದೆ, ಕರ್ಗತ್ತೆ ಗುರು, ಬಾಯಲ್ಲಿ ಇಟ್ಕೊಂಡು ಕರ್ಗೋಗುತ್ತೆ. ಹ್ಮ್ ಜೀವನದಲ್ಲಿ ಏನಾಯ್ತು ಗುರು, ತಿಂತಾ ಇರ್ಬೇಕು, ಮಜಾ ಮಾಡ್ತಾ ಇರ್ಬೇಕು. ನಿಮ್ಗೂ ತಿನ್ಬೇಕು ಅನ್ಸಂಗಿರ ತಿನ್ರಿ, ಹೊಟ್ಟೆ ಉರ್ಸ್ಕೊಂಬರ್ರಿ, ರಕ್ತ ಶುದ್ಧಿ ಆಗ್ತದೆ, ತಿನ್ಬೇಕು, ಮಜಾ ಮಾಡ್ಬೇಕು. ಹ್ಮ್
ನಿಧಾನವಾಗಿ ತಿನ್ನು.
ಕೇಳ್ದಾಗೆ ಕಾಮೆಂಟ್ ಹಾಕಕ್ಕೋಬೇಡಿ. ತಿನ್ಬೇಕು ಗುರು, ಜೀವನದಲ್ಲಿ ಏನೈತೆ, ಕೆಲವು ಜನಕ್ಕೆ ತಿನ್ನಕ್ಕೆ ಅದೃಷ್ಟ ಐತೆ, ನಮ್ಗಿಲ್ಲ ಅಷ್ಟೇ.
ಕಿತ್ಕೊಂಡಾತು ಕೆಳಗೆ ಮೇಲೆ.
ಹ್ಮ್.